ಬಳ್ಳಾರಿಯಲ್ಲಿ ನಡೆದಂತ ಈ ಬ್ಯಾನರ್ ಬಡಿದಾಟಕ್ಕೆ ಕಾಂಗ್ರೆಸ್ ಕಾರ್ಯಕರ್ತ ಬಲಿಯಾಗಿದ್ದಾನೆ. ರಿಪಬ್ಲಿಕ್ ಕನ್ನಡದಲ್ಲಿ ಬಳ್ಳಾರಿ ಮಂದಿ ಮಾತನಾಡಿದ್ದಾರೆ. ಏನೇ ಜಗಳ ಆದ್ರೂ ಕೂಡ ರಾಜಕಾರಣಿಗಳ ಮಕ್ಕಳು ಬರಲ್ಲ, ಕಾರ್ಯಕರ್ತರೇ ಬಲಿಯಾಗೋದು ಅಂತ ಬಳ್ಳಾರಿಯ ಜನರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ರಿಪಬ್ಲಿಕ್ ಕನ್ನಡದಲ್ಲಿ ಬಳ್ಳಾರಿ ಜನ ಮಾತನಾಡಿದ್ದಾರೆ. ಏನೇ ಜಗಳ ಆದ್ರೂ ಕೂಡ ರಾಜಕಾರಣಿಗಳ ಮಕ್ಕಳು ಬರೋದಿಲ್ಲ, ಕಾರ್ಯಕರ್ತರೇ ಯಾವಾಗ್ಲೂ ಬಲಿಯಾಗೋದು ಅಂತ ಆಕ್ರೋಶವನ್ನ ಹೊರಹಾಕಿದ್ದಾರೆ.
ಸರ್, ಏನ್ ಅನಿಸ್ತು ಇದೆಲ್ಲ ನೋಡಿದಾಗ ಬಳ್ಳಾರಿಯಲ್ಲಿ?
ಬಳ್ಳಾರಿಯಲ್ಲಿ ತುಂಬಾ ಜಗ್ಗಿ ಗಲಾಟೆ ಆಗಿದೆ ಅಲ್ಲ ಸರ್.
ಬ್ಯಾನರ್ ಅವ್ರು ಎಲ್ಲೇ ಹಾಕ್ಯಾರು, ಅವ್ರ ಮನೆ ಮುಂದೆ ಬೇಡ ಅಂದ್ರೆ ಅವ್ರು ಹಾಕಿದ್ದಾರೆ.
ಯಜಮಾನ ನಮಸ್ಕಾರ, ಏನ್ ಹೆಸರು?
ನಮಸ್ಕಾರ, ಅಲ್ಲಿ ಸಾಬ್ ಸರ್.
ಹೌದಾ, ಬಳ್ಳಾರಿಯಲ್ಲಿ ಇವತ್ತು ಒಂದು ಕಾರ್ಯಕ್ರಮ ಆಗ್ಬೇಕಾಗಿತ್ತು, ಅದು ಕಾರ್ಯಕ್ರಮ ಬ್ಯಾನರ್ ಗಲಾಟೆಯಿಂದ ರದ್ದಾಗೋಯ್ತು.
ಹೌದು ಸರ್, ಗಲಾಟೆ ಆಗಿದೆ.
ಏನ್ ಅನಿಸ್ತು ಇದೆಲ್ಲ ನೋಡಿದಾಗ?
ಏನೋ ಮಾಡಿದ್ರೆ ಚೆನ್ನಾಗಿತ್ತು ಸರ್. ಗಲಾಟೆ ಆಗಿದೆ, ಫುಲ್ ಗಲಾಟೆ ಕಡೆಯಿಂದ ಅದು ಬಂದ್ ಮಾಡ್ಯಾರ.
ಯಾರ್ ಸರಿ, ಯಾರ್ ತಪ್ಪು, ಯಾರ್ ಏನ್ ಮಾಡಬಾರ್ದಿತ್ತು?
ಹೆಂಗ್ ಹೇಳಬೇಕಾಗಿತ್ತು ಸರ್, ನಮ್ಗೆ ಏನ್ ಗೊತ್ತು. ಬ್ಯಾನರ್ ಅವ್ರು ಎಲ್ಲೇ ಹಾಕ್ಯಾರು, ಅವ್ರ ಮನೆ ಮುಂದೆ ಬೇಡ ಅಂದ್ರಂತೆ ಅವ್ರು ಹಾಕಿದ್ದಾರೆ. ಅದ್ರ ಬಗ್ಗೆ ಜಗಳ ಶುರುವಾಗಿದೆ.
ಏನ್ ಸರ್, ಏನ್ ಅನಿಸ್ತು ಇದೆಲ್ಲ ನೋಡಿದಾಗ ಬಳ್ಳಾರಿಯಲ್ಲಿ?
ಬಳ್ಳಾರಿಯಲ್ಲಿ ತುಂಬಾ ಜಗ್ಗಿ ಗಲಾಟೆ ಆಗಿದೆ ಅಲ್ಲ ಸರ್. ಕಾಂಗ್ರೆಸ್ ಬಿಜೆಪಿ ಅವ್ರ ಕಾರ್ಯಕರ್ತವರು ಒಬ್ಬನ್ ಬಲಿ ಆಗಿದ್ದಾನ ಏನು.
ಇದೆಲ್ಲ ಆಗ್ಬಾರ್ದಿತ್ತು ಅಲ್ವಾ ಬಳ್ಳಾರಿಯಲ್ಲಿ?
ಆಗ್ಬಾರ್ದಿತ್ತು ಸರ್. ಯಾವತ್ತೇ ಇವು ಎರಡು ಬಿಜೆಪಿ ಕಾಂಗ್ರೆಸ್ ಎರಡು ಇಬ್ರು ಸೇರಿ ಗಲಾಟೆ ಆಗಿರೋದು.
ಯಾರಿಂದ ಆಯ್ತು ಹಂಗಾರೆ?
ಸಣ್ಣ ವಿಷಯಕ್ಕೆ ದೊಡ್ಡ ಜಗಳ ಮಾಡ್ಕೊಂಡು ಇದು ಗಲಾಟೆ ಆಗಿರೋ ಸರ್. ಒಬ್ಬನ್ ತೀರ್ಕೊಂಡು ಹೋಗಿದ್ದಾನ, ಅನ್ಯಾಯ ಆಗೈತೆ ಸರ್ ಬಹಳ.
ಯಾವ ತರ ಬಳ್ಳಾರಿಗೆ ಈ ತರ ರಕ್ತ ಸಿಕ್ತ ರಾಜಕಾರಣಗಳನ್ನ ನೋಡಿದ್ರ?
ಇಲ್ಲ ಸರ್, ಯಾವತ್ತೂ ಯಾವತ್ತೂ ಆಗಿದ್ದಿಲ್ಲ. ಇಷ್ಟು ರಾಜಕಾರಣದಲ್ಲಿ ಯಾವತ್ತು ಯಾವತ್ತು ಇಂತಹದ್ದು ಘಟನೆ ಯಾವತ್ತೂ ಆಗಿದ್ದಿಲ್ಲ ಸರ್, ಆಗಿದ್ದಿಲ್ಲ ಸರ್.
ಇದು ಬ್ಯಾನರ್ ವಿಚಾರವಾಗಿ ಏನೇ ಆಗಿದೆ ಅಥವಾ ಬೇರೆ ಏನಾದ್ರೂ ಉದ್ದೇಶ ಇತ್ತ ಅಂತ ಅನಿಸ್ತಾ ಇದೆಯಾ?
ಇಲ್ಲ, ಇದು ಎಲ್ಲ ಬೇರೆ ವಿಷಯ ಸರ್. ಸುಮ್ನೆ ಬ್ಯಾನರ್ ಅಂತ ಹೇಳಿ ಹಾಗೆ ಗಲಾಟೆ ಆಗಿರೋ ಸರ್.
ಒಳ್ಳೆ ಮೆಹಂದಿ ಹಾಕೊಂಡು ಬನ್ನಿ, ಕುತ್ಕೊಳ್ಳಿ ಬನ್ನಿ. ಏನ್ ಹೆಸರು?
ಅಬ್ದುಲ್ ಮುಖೈದ್.
ಅಬ್ದುಲ್ ಅವರೇ, ಬಳ್ಳಾರಿಯಲ್ಲಿ ಈ ತರದ ಘಟನೆಗಳು ಯಾವ ತರ ನೋಡಿದ್ರ ನೀವು?
ಇಲ್ಲ ಸರ್, ಈಗ ಯಾವಾಗ ನೋಡಿಲ್ಲ ಸರ್. ಇದು ಏನು ಗಲಾಟೆ ಗಿಲಾಟೆ ಬಳ್ಳಾರಿನಾಗ ಏನ್ ಗಲಾಟೆ ಇಲ್ಲ, ಏನಿಲ್ಲ. ಆರಾಮ್ ಎಲ್ಲಾರು ಅಣ್ಣ ತಮ್ಮಳು ಅಕ್ಕ ತಂಗಿಯರು ಹಂಗೆ ಹೋಗ್ತಾರೆ ಸರ್ ಇಲ್ಲಿ ಬಳ್ಳಾರಿನಾಗ. ಏನ್ ತೊಂದರೆ ಏನಿಲ್ಲ ಸರ್ ಇಲ್ಲಿ ಬಳ್ಳಾರಿನಾಗ.
ಯಾವಾಗ ಆಗಿಲ್ಲ ಸರ್ ಗಲಾಟೆ ಹಿಂಗ, ಇದೇ ಫಸ್ಟ್
ಏನ್ ಅನಿಸ್ತು ಈ ಗಲಾಟೆ, ಸಾವು, ಬಡದಾಟ, ಕಲ್ಲು ತೂರಾಟ, ಪೊಲೀಸರು ಗಾಳಿನ ಗುಂಡಾರ್ಸೋದು, ಇದೆಲ್ಲ ನೋಡಿದಾಗ ಏನ್ ಅನ್ನಿಸ್ತು?
ಸರ್. ಅದು ಯಾವಾಗ ಇದು ನೋಡಿಲ್ಲ ಸರ್, ಅದು ಬ್ಯಾನರ್ದು ಗಿನ್ನರ್ ಇದು ಯಾವಾಗ ನೋಡಿಲ್ಲ ಸರ್. ಅದು ಬೇಜಾರು ಏನು ಆಗಿಲ್ಲ ಸರ್.
ಬೇಜಾರಾಗಿಲ್ಲ?
ಅದು ಯಾವಾಗ ಏನಾಯ್ತು ಏನು ಗೊತ್ತಿಲ್ಲ ಸರ್. ಅದು ಹೆಂಗ ಗಲಾಟೆ ಆಯ್ತು ಏನಿಲ್ಲ ಅದು ಗೊತ್ತಿಲ್ಲ ಸರ್. ಅದು ಹುಡುಗ ಸತ್ತೋಗ್ಬಿಡ ಅಂತ ಹೆಂಗ ಅಂದ ಅದು ಕಾರಣ ಏನ್ ಗೊತ್ತಿಲ್ಲ ಸರ್. ಅದು
ಏನ್ ಆಗ್ಬಾರ್ದಿತ್ತು, ಏನಾಗೋಯ್ತು
ಸರ್? ಎಲ್ಲ ಒಳ್ಳೇದು ಆಗ್ಬೇಕಂತ ಸರ್ ಇರೋದು. ಏನು ಯಾರು ಬಂದು ಇದು ಏನ್ ಮಾಡ್ದೋ ಗೊತ್ತಿಲ್ಲ ಸರ್. ಅದು ಹಂಗ ಆಗ್ಬಿಡ ಸರ್ ಅದು.
ಬಳ್ಳಾರಿಯಲ್ಲಿ ನಡೆದಂತ ಈ ಬ್ಯಾನರ್ ಬಡಿದಾಟಕ್ಕೆ ಕಾಂಗ್ರೆಸ್ ಕಾರ್ಯಕರ್ತ ಬಲಿಯಾಗಿದ್ದಾನೆ. ರಿಪಬ್ಲಿಕ್ ಕನ್ನಡದಲ್ಲಿ ಬಳ್ಳಾರಿ ಮಂದಿ ಮಾತನಾಡಿದ್ದಾರೆ. ಏನೇ ಜಗಳ ಆದ್ರೂ ಕೂಡ ರಾಜಕಾರಣಿಗಳ ಮಕ್ಕಳು ಬರಲ್ಲ, ಕಾರ್ಯಕರ್ತರೇ ಬಲಿಯಾಗೋದು ಅಂತ ಬಳ್ಳಾರಿಯ ಜನರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ರಿಪಬ್ಲಿಕ್ ಕನ್ನಡದಲ್ಲಿ ಬಳ್ಳಾರಿ ಜನ ಮಾತನಾಡಿದ್ದಾರೆ. ಏನೇ ಜಗಳ ಆದ್ರೂ ಕೂಡ ರಾಜಕಾರಣಿಗಳ ಮಕ್ಕಳು ಬರೋದಿಲ್ಲ, ಕಾರ್ಯಕರ್ತರೇ ಯಾವಾಗ್ಲೂ ಬಲಿಯಾಗೋದು ಅಂತ ಆಕ್ರೋಶವನ್ನ ಹೊರಹಾಕಿದ್ದಾರೆ.
ಸರ್? ಏನ್ ಅನಿಸ್ತು ಇದೆಲ್ಲ ನೋಡಿದಾಗ ಬಳ್ಳಾರಿಯಲ್ಲಿ?
ಬಳ್ಳಾರಿಯಲ್ಲಿ ತುಂಬಾ ಜಗ್ಗಿ ಗಲಾಟೆ ಆಗಿದೆ ಅಲ್ಲ ಸರ್?
ಬ್ಯಾನರ್ ಅವ್ರು ಎಲ್ಲೇ ಹಾಕ್ಯಾರು, ಅವ್ರ ಮನೆ ಮುಂದೆ ಬೇಡ ಅಂದ್ರಂತೆ, ಅವ್ರು ಹಾಕಿದ್ದಾರೆ.
ಯಜಮಾನ ನಮಸ್ಕಾರ, ಏನ್ ಹೆಸರು?
ನಮಸ್ಕಾರ, ಅಲ್ಲಿ ಸಾಬ್ ಸರ್.
ಹೌದಾ? ಬಳ್ಳಾರಿಯಲ್ಲಿ ಇವತ್ತು ಒಂದು ಕಾರ್ಯಕ್ರಮ ಆಗ್ಬೇಕಾಗಿತ್ತು, ಅದು ಕಾರ್ಯಕ್ರಮ ಬ್ಯಾನರ್ ಗಲಾಟೆಯಿಂದ ರದ್ದಾಗೋಯ್ತು.
ಹೌದು ಸರ್, ಗಲಾಟೆ ಆಗಿದೆ.
ಏನ್ ಅನಿಸ್ತು ಇದೆಲ್ಲ ನೋಡಿದಾಗ?
ಏನೋ ಮಾಡಿದ್ರೆ ಚೆನ್ನಾಗಿತ್ತು ಸರ್. ಗಲಾಟೆ ಆಗಿದೆ, ಫುಲ್ ಗಲಾಟೆ ಕಡಲಿಂದ ಅದು ಬಂದ್ ಮಾಡ್ಯಾರ.
ಯಾರ್ ಸರಿ, ಯಾರ್ ತಪ್ಪು, ಯಾರ್ ಏನ್ ಮಾಡಬಾರ್ದಿತ್ತು?
ಹೆಂಗ್ ಹೇಳಬೇಕಾಗಿತ್ತು ಸರ್, ನಮ್ಗೆ ಏನ್ ಗೊತ್ತು. ಬ್ಯಾನರ್ ಅವ್ರು ಎಲ್ಲೇ ಹಾಕ್ಯಾರೋ, ಅವ್ರ ಮನೆ ಮುಂದೆ ಬೇಡ ಅಂದ್ರಂತೆ, ಅವ್ರು ಹಾಕಿದ್ದಾರೆ. ಅದ್ರ ಬಗ್ಗೆ ಜಗಳ ಶುರುವಾಗಿದೆ.
ಏನ್ ಸರ್ ಏನ್ ಅನಿಸ್ತು ಇದೆಲ್ಲ ನೋಡಿದಾಗ ಬಳ್ಳಾರಿಯಲ್ಲಿ?
ಬಳ್ಳಾರಿಯಲ್ಲಿ ತುಂಬಾ ಜಗ್ಗಿ ಗಲಾಟೆ ಆಗಿದೆ ಅಲ್ಲ ಸರ್? ಕಾಂಗ್ರೆಸ್ ಬಿಜೆಪಿ ಅವ್ರ ಕಾರ್ಯಕರ್ತವರು ಒಬ್ಬನ್ ಬಲಿ ಆಗಿದ್ದಾನ ಏನು?
ಇದೆಲ್ಲ ಆಗ್ಬಾರ್ದಿತ್ತು ಅಲ್ವಾ ಬಳ್ಳಾರಿಯಲ್ಲಿ?
ಆಗ್ಬಾರ್ದಿತ್ತು ಸರ್ ಯಾವತ್ತೇ.
ಯಾರಿಂದ ಆಯ್ತು ಹಂಗಾರೆ?
ಇವು ಎರಡು ಬಿಜೆಪಿ ಕಾಂಗ್ರೆಸ್ ಎರಡು ಇಬ್ರು ಸೇರಿ ಗಲಾಟೆ ಆಗಿರೋದು. ಸಣ್ಣ ವಿಷಯಕ್ಕೆ ದೊಡ್ಡ ಜಗಳ ಮಾಡ್ಕೊಂಡು ಇದು ಗಲಾಟೆ ಆಗಿರೋ ಸರ್. ಒಬ್ಬನ್ ತೀರ್ಕೊಂಡು ಹೋಗಿದ್ದಾನ.
ಅನ್ಯಾಯ ಆಗೈತೆ ಸರ್ ಬಳ್ಳಾರಿ.
ಯಾವ ತರ ಬಳ್ಳಾರಿನಾಗ ಈ ತರ ರಕ್ತ ಸಿಕ್ತ ರಾಜಕಾರಣಗಳನ್ನ ನೋಡಿದ್ರ?
ಇಲ್ಲ ಸರ್, ಯಾವತ್ತೂ ಯಾವತ್ತೂ ಆಗಿದ್ದಿಲ್ಲ. ಇಷ್ಟು ರಾಜಕಾರಣದಲ್ಲಿ ಯಾವತ್ತು ಯಾವತ್ತು ಇಂತಹದ್ದು ಘಟನೆ ಯಾವತ್ತೂ ಆಗಿದ್ದಿಲ್ಲ ಸರ್, ಆಗಿದ್ದಿಲ್ಲ ಸರ್.
ಇದು ಬ್ಯಾನರ್ ವಿಚಾರವಾಗಿ ಏನೇ ಆಗಿದೆ ಅಥವಾ ಬೇರೆ ಏನಾದ್ರೂ ಉದ್ದೇಶ ಇತ್ತ ಅಂತ ಅನಿಸ್ತಾ ಇದೆಯಾ?
ಇಲ್ಲ, ಇದು ಎಲ್ಲ ಬೇರೆ ವಿಷಯ ಸರ್. ಸುಮ್ನೆ ಬ್ಯಾನರ್ ಅಂತ ಹೇಳಿ ಹಾಗೆ ಗಲಾಟೆ ಆಗಿರೋ ಸರ್.
ಒಳ್ಳೆ ಮೆಹಂದಿ ಹಾಕೊಂಡು ಬನ್ನಿ, ಕುತ್ಕೊಳ್ಳಿ ಬನ್ನಿ. ಏನ್ ಹೆಸರು?
ಅಬ್ದುಲ್ ಮುಖೀದ್.
ಅಬ್ದುಲ್ ಅವರೇ, ಬಳ್ಳಾರಿಯಲ್ಲಿ ಈ ತರದ ಘಟನೆಗಳು ಯಾವ ತರ ನೋಡಿದ್ರ ನೀವು?
ಇಲ್ಲ ಸರ್, ಈಗ ಯಾವಾಗ ನೋಡಿಲ್ಲ ಸರ್. ಇದು ಏನು ಗಲಾಟೆ ಗಿಲಾಟೆ ಬಳ್ಳಾರಿನಾಗ ಏನ್ ಗಲಾಟೆ ಇಲ್ಲ, ಏನಿಲ್ಲ. ಆರಾಮ್ ಎಲ್ಲಾರು ಅಣ್ಣ ತಮ್ಮಳು ಅಕ್ಕ ತಂಗಿಯರು ಹಂಗೆ ಹೋಗ್ತಾರೆ ಸರ್ ಇಲ್ಲಿ ಬಳ್ಳಾರಿನಾಗೆ. ಏನ್ ತೊಂದರೆ ಏನಿಲ್ಲ ಸರ್ ಇಲ್ಲಿ ಬಳ್ಳಾರಿನಾಗೆ. ಯಾವಾಗ ಆಗಿಲ್ಲ ಸರ್ ಗಲಾಟೆ ಹಿಂಗ. ಇದೇ ಫಸ್ಟ್
ಏನ್ ಅನಿಸ್ತು ಈ ಗಲಾಟೆ, ಸಾವು, ಬಡದಾಟ, ಕಲ್ಲು ತೂರಾಟ, ಪೊಲೀಸರು ಗಾಳಿನ ಗುಂಡಾರ್ಸೋದು, ಇದೆಲ್ಲ ನೋಡಿದಾಗ ಏನ್ ಅನ್ನಿಸ್ತು?
ಸರ್. ಅದು ಯಾವಾಗ ಇದು ನೋಡಿಲ್ಲ ಸರ್. ಅದು ಬ್ಯಾನರ್ದು ಗೀನರ್ ಇದು ಯಾವಾಗ ನೋಡಿಲ್ಲ ಸರ್. ಅದು ಬೇಜಾರು ಏನು ಆಗಿಲ್ಲ ಸರ್.
ಬೇಜಾರಾಗಿಲ್ಲ?
ಅದು ಯಾವಾಗ ಏನಾಯ್ತು ಏನು ಗೊತ್ತಿಲ್ಲ ಸರ್. ಅದು ಹೆಂಗ ಗಲಾಟೆ ಆಯ್ತು ಏನಿಲ್ಲ ಅದು ಗೊತ್ತಿಲ್ಲ ಸರ್. ಅದು ಹುಡುಗ ಸತ್ತೋಗ ಅಂತ ಹೆಂಗ ಅಂದ ಅದು ಕಾರಣ ಏನ್ ಗೊತ್ತಿಲ್ಲ ಸರ್. ಅದು
ಏನ್ ಆಗ್ಬಾರ್ದಿತ್ತು, ಏನಾಗೋಯ್ತು
ಸರ್? ಎಲ್ಲ ಒಳ್ಳೇದು ಆಗ್ಬೇಕಂತ ಸರ್ ಇರೋದು. ಏನು ಯಾರು ಬಂದು ಇದು ಏನ್ ಮಾಡ್ದೋ ಗೊತ್ತಿಲ್ಲ ಸರ್. ಅದು ಹಂಗ ಆಗ್ಬೇಡ ಸರ್ ಅದು.
ಬಳ್ಳಾರಿಯಲ್ಲಿ ನಡೆದಂತ ಈ ಬ್ಯಾನರ್ ಬಡಿದಾಟಕ್ಕೆ ಕಾಂಗ್ರೆಸ್ ಕಾರ್ಯಕರ್ತ ಬಲಿಯಾಗಿದ್ದಾನೆ. ರಿಪಬ್ಲಿಕ್ ಕನ್ನಡದಲ್ಲಿ ಬಳ್ಳಾರಿ ಮಂದಿ ಮಾತನಾಡಿದ್ದಾರೆ. ಏನೇ ಜಗಳ ಆದ್ರೂ ಕೂಡ ರಾಜಕಾರಣಿಗಳ ಮಕ್ಕಳು ಬರಲ್ಲ, ಕಾರ್ಯಕರ್ತರೇ ಬಲಿಯಾಗೋದು ಅಂತ ಬಳ್ಳಾರಿಯ ಜನರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ರಿಪಬ್ಲಿಕ್ ಕನ್ನಡದಲ್ಲಿ ಬಳ್ಳಾರಿ ಜನ ಮಾತನಾಡಿದ್ದಾರೆ. ಏನೇ ಜಗಳ ಆದ್ರೂ ಕೂಡ ರಾಜಕಾರಣಿಗಳ ಮಕ್ಕಳು ಬರೋದಿಲ್ಲ, ಕಾರ್ಯಕರ್ತರೇ ಯಾವಾಗ್ಲೂ ಬಲಿಯಾಗೋದು ಅಂತ ಆಕ್ರೋಶವನ್ನ ಹೊರಹಾಕಿದ್ದಾರೆ.
ಸರ್? ಏನ್ ಅನಿಸ್ತು ಇದೆಲ್ಲ ನೋಡಿದಾಗ ಬಳ್ಳಾರಿಯಲ್ಲಿ?
ಬಳ್ಳಾರಿಯಲ್ಲಿ ತುಂಬಾ ಜಗ್ಗಿ ಗಲಾಟೆ ಆಗಿದೆ ಅಲ್ಲ ಸರ್.
ಬ್ಯಾನರ್ ಅವ್ರು ಎಲ್ಲೇ ಹಾಕ್ಯಾರು, ಅವ್ರ ಮನೆ ಮುಂದೆ ಬೇಡ ಅಂದ್ರೆ ಅವ್ರು ಹಾಕಿದ್ದಾರೆ.
ಯಜಮಾನ ನಮಸ್ಕಾರ, ಏನ್ ಹೆಸರು?
ನಮಸ್ಕಾರ, ಅಲ್ಲಿ ಸಾಬ್ ಸರ್.
ಹೌದಾ, ಬಳ್ಳಾರಿಯಲ್ಲಿ ಇವತ್ತು ಒಂದು ಕಾರ್ಯಕ್ರಮ ಆಗ್ಬೇಕಾಗಿತ್ತು, ಅದು ಕಾರ್ಯಕ್ರಮ ಬ್ಯಾನರ್ ಗಲಾಟೆಯಿಂದ ರದ್ದಾಗೋಯ್ತು.
ಹೌದು ಸರ್, ಗಲಾಟೆ ಆಗಿದೆ.
ಏನ್ ಅನಿಸ್ತು ಇದೆಲ್ಲ ನೋಡಿದಾಗ?
ಏನೋ ಮಾಡಿದ್ರೆ ಚೆನ್ನಾಗಿತ್ತು ಸರ್. ಗಲಾಟೆ ಆಗಿದೆ, ಫುಲ್ ಗಲಾಟೆ ಕಡಿಲಿಂದ ಅದು ಬಂದ್ ಮಾಡ್ಯಾರ.
ಯಾರ್ ಸರಿ, ಯಾರ್ ತಪ್ಪು, ಯಾರ್ ಏನ್ ಮಾಡಬಾರ್ದಿತ್ತು?
ಹೆಂಗ್ ಹೇಳಬೇಕಾಗಿತ್ತು ಸರ್, ನಮ್ಗೆ ಏನ್ ಗೊತ್ತು. ಬ್ಯಾನರ್ ಅವ್ರು ಎಲ್ಲೇ ಹಾಕ್ಯಾರು, ಅವ್ರ ಮನೆ ಮುಂದೆ ಬೇಡ ಅಂದ್ರಂತೆ ಅವ್ರು ಹಾಕಿದ್ದಾರೆ.
ಅದ್ರ ಬಗ್ಗೆ ಜಗಳ ಶುರುವಾಗಿದೆ.
ಏನ್ ಸರ್, ಏನ್ ಅನಿಸ್ತು ಇದೆಲ್ಲ ನೋಡಿದಾಗ ಬಳ್ಳಾರಿಯಲ್ಲಿ?
ಬಳ್ಳಾರಿಯಲ್ಲಿ ತುಂಬಾ ಜಗ್ಗಿ ಗಲಾಟೆ ಆಗಿದೆ ಅಲ್ಲ ಸರ್. ಕಾಂಗ್ರೆಸ್ ಬಿಜೆಪಿ ಅವ್ರ ಕಾರ್ಯಕರ್ತವರು ಒಬ್ಬನ್ ಬಲಿ ಆಗಿದ್ದಾನ ಏನು.
ಇದೆಲ್ಲ ಆಗ್ಬಾರ್ದಿತ್ತು ಅಲ್ವಾ ಬಳ್ಳಾರಿಯಲ್ಲಿ?
ಆಗ್ಬಾರ್ದಿತ್ತು ಸರ್. ಯಾವತ್ತೇ ಇವು ಎರಡು ಬಿಜೆಪಿ ಕಾಂಗ್ರೆಸ್ ಎರಡು ಇಬ್ರು ಸೇರಿ ಗಲಾಟೆ ಆಗಿರೋದು.
ಯಾರಿಂದ ಆಯ್ತು ಹಂಗಾರೆ?
ಸಣ್ಣ ವಿಷಯಕ್ಕೆ ದೊಡ್ಡ ಜಗಳ ಮಾಡ್ಕೊಂಡು ಇದು ಗಲಾಟೆ ಆಗಿರೋ ಸರ್. ಒಬ್ಬನ್ ತೀರ್ಕೊಂಡು ಹೋಗಿದ್ದಾನ. ಅನ್ಯಾಯ ಆಗೈತೆ ಸರ್ ಬಳ್ಳಾರಿ.
ಯಾವ ತರ ಬಳ್ಳಾರಿಯಾಗ ಈ ತರ ರಕ್ತ ಸಿಕ್ತ ರಾಜಕಾರಣಗಳನ್ನ ನೋಡಿದ್ರ?
ಇಲ್ಲ ಸರ್, ಯಾವತ್ತೂ ಯಾವತ್ತೂ ಆಗಿದ್ದಿಲ್ಲ. ಇಷ್ಟು ರಾಜಕಾರಣದಲ್ಲಿ ಯಾವತ್ತು ಯಾವತ್ತು ಇಂತಹದ್ದು ಘಟನೆ ಯಾವತ್ತೂ ಆಗಿದ್ದಿಲ್ಲ ಸರ್, ಆಗಿದ್ದಿಲ್ಲ ಸರ್.
ಇದು ಬ್ಯಾನರ್ ವಿಚಾರವಾಗಿ ಏನೇ ಆಗಿದೆ ಅಥವಾ ಬೇರೆ ಏನಾದ್ರೂ ಉದ್ದೇಶ ಇತ್ತ ಅಂತ ಅನಿಸ್ತಾ ಇದೆಯಾ?
ಇಲ್ಲ, ಇದು ಎಲ್ಲ ಬೇರೆ ವಿಷಯ ಸರ್. ಸುಮ್ನೆ ಬ್ಯಾನರ್ ಅಂತ ಹೇಳಿ ಹಾಗೆ ಗಲಾಟೆ ಆಗಿರೋ ಸರ್.
ಒಳ್ಳೆ ಮೆಹಂದಿ ಹಾಕೊಂಡು ಬನ್ನಿ, ಕೂತ್ಕೊಳ್ಳಿ ಬನ್ನಿ. ಏನ್ ಹೆಸರು?
ಅಬ್ದುಲ್ ಮುಖೈದ್.
ಅಬ್ದುಲ್ ಅವರೇ, ಬಳ್ಳಾರಿಯಲ್ಲಿ ಈ ತರದ ಘಟನೆಗಳು ಯಾವ ತರ ನೋಡಿದ್ರ ನೀವು?
ಇಲ್ಲ ಸರ್, ಈಗ ಯಾವಾಗ ನೋಡಿಲ್ಲ ಸರ್. ಇದು ಏನು ಗಲಾಟೆ ಗಿಲಾಟೆ ಬಳ್ಳಾರಿನಾಗ ಏನ್ ಗಲಾಟೆ ಇಲ್ಲ, ಏನಿಲ್ಲ. ಆರಾಮ್ ಎಲ್ಲಾರು ಅಣ್ಣ ತಮ್ಮಳು ಅಕ್ಕ ತಂಗಿರು ಹಂಗೆ ಹೋಗ್ತಾರೆ ಸರ್ ಇಲ್ಲಿ ಬಳ್ಳಾರಿನಾಗ. ಏನ್ ತೊಂದ್ರೆ ಏನಿಲ್ಲ ಸರ್ ಇಲ್ಲಿ ಬಳ್ಳಾರಿನಾಗ. ಯಾವಾಗ ಆಗಿಲ್ಲ ಸರ್ ಗಲಾಟೆ ಹಿಂಗ. ಇದೇ ಫಸ್ಟ್
ಏನ್ ಅನಿಸ್ತು ಈ ಗಲಾಟೆ, ಸಾವು, ಬಡದಾಟ, ಕಲ್ಲು ತೂರಾಟ, ಪೊಲೀಸರು ಗಾಳಿನ ಗುಂಡಾರ್ಸೋದು, ಇದೆಲ್ಲ ನೋಡಿದಾಗ ಏನ್ ಅನ್ನಿಸ್ತು?
ಸರ್. ಅದು ಯಾವಾಗ ಇದು ನೋಡಿಲ್ಲ ಸರ್. ಅದು ಬ್ಯಾನರ್ದು ಗಿನ್ನರ್ ಇದು ಯಾವಾಗ ನೋಡಿಲ್ಲ ಸರ್. ಅದು ಬೇಜಾರು ಏನು ಆಗಿಲ್ಲ ಸರ್.
ಬೇಜಾರಾಗಿಲ್ಲ?
ಅದು ಯಾವಾಗ ಏನಾಯ್ತು ಏನು ಗೊತ್ತಿಲ್ಲ ಸರ್. ಅದು ಹೆಂಗ ಗಲಾಟೆ ಆಯ್ತು ಏನಿಲ್ಲ ಅದು ಗೊತ್ತಿಲ್ಲ ಸರ್. ಅದು ಹುಡುಗ ಸತ್ತೋಗ್ಬಿಡ ಅಂತ ಹೆಂಗ ಅಂದ ಅದು ಕಾರಣ ಏನ್ ಗೊತ್ತಿಲ್ಲ ಸರ್. ಅದು
ಏನ್ ಆಗ್ಬಾರ್ದಿತ್ತು, ಏನಾಗೋಯ್ತು?
ಸರ್? ಎಲ್ಲ ಒಳ್ಳೇದು ಆಗ್ಬೇಕಂತ ಸರ್ ಇರೋದು. ಏನು ಯಾರು ಬಂದು ಇದು ಏನ್ ಮಾಡ್ದೋ ಗೊತ್ತಿಲ್ಲ ಸರ್. ಅದು ಹಂಗ ಆಗ್ಬಿಡ ಸರ್ ಅದು.